ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ರುಚಿಕರವಾದ Atrasa ಅಥವಾ kajjayವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ರೀತಿ ಅಕ್ಕಿಯನ್ನು ತೊಳೆದು ನಾವು ಈ ರೀತಿ ಚೆನ್ನಾಗಿ ತೊಳೆದು ಇದನ್ನು ಒಣಗಿಸ್ಕೊಳ್ಬೇಕು. ಕ್ಲೀನಾದ ಬಟ್ಟೆಯ ಮೇಲೆ ಇದನ್ನು ಹರವಿಕೊಂಡು ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಇದು ಸುಮಾರಾಗಿ ಒಣಗಿದ ನಂತರ, ಫುಲ್ ಒಣಗಬೇಕು ಅಂತೇನಿಲ್ಲ, ಈ ರೀತಿ ಇದನ್ನು ಪೌಡ್ರನ್ನಾಗಿ ಮಾಡಿಕೊಳ್ಬೇಕು. ನೋಡಿ, ಇದನ್ನು ಜರಡಿ ಮಾಡಿಕೊಂಡ್ರೆ ತುಂಬ ನುಣುಪಾದಂಥ ಪೌಡ್ರು ಸಿಗ್ತದೆ ನಮಗೆ. ಆಮೇಲೆ ಎಳ್ಳನ್ನು ಈ ರೀತಿ ಚಟ್ಪಟ ಅಂತ ಹುರಿದ್ಕೊಂಡು ಈ ರೀತಿ ಬೆಲ್ಲವನ್ನು ಕಾಯಿಸ್ಕೊಂಡು ಇದಕ್ಕೆ ಎಳ್ಳು ಮತ್ತು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಪಾಕ ಬಂದ ನಂತರ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕು. ಇದಕ್ಕೆ ಈ ಹಿಟ್ಟಿಗೆ ಇಳಿಸಿಕೊಳ್ಳುವ ಟೈಮ್ನಿಗೆ ಒಂದು ಚಮಚ ಅಥವಾ ಎರಡು ಚಮಚ ತುಪ್ಪವನ್ನು ಹಾಕಿದರೆ ತುಂಬ ಚೆನ್ನಾಗಿರೋ Atrasa ರೆಡಿ ಆಗ್ತದೆ. ನೋಡಿ, ಈ ರೀತಿ ಉಂಡೆಗಳನ್ನು ಕೊಟ್ಕೊಂಡು ಚೆನ್ನಾಗಿರೋ ಉಂಡೆಗಳನ್ನು ಕಟ್ಕೊಂಡು ಈ ರೀತಿ ತಟ್ಕೊಳ್ಬೇಕು. ಬಾಳೆ ಎಲೆ ಮೇಲೆ ತಟ್ಕೊಂಡ್ರೆ ಚೆನ್ನಾಗಿ ಬಿಡ್ತದೆ. ಹೀಗೆ ಎಣ್ಣೆಯಲ್ಲಿ ಇದನ್ನು ಒಂದೊಂದಾಗಿ ಬಿಡ್ತಾ ಹೋಗಬೇಕು. ನೋಡಿ, ಎಷ್ಟೊಂದು ಚೆನ್ನಾಗಿರೋ Atrasa ಬಂದಿದೆ ಅಂಥೇಳಿ. ತುಂಬ ಚೆನ್ನಾಗಿ ರುಚಿಕರವಾಗಿರ್ತದೆ ಈ Atrasa. ಮಾಡಲಿಕ್ಕೂ ಕೂಡ ತುಂಬಾ ಈಸಿ. ನಾವು ಮನೆಯಲ್ಲಿ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಳ್ಬೋದು. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.